ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀಮದ್ಭಾಗವತದ ಅಷ್ಟಮ ಸ್ಕಂದದಲ್ಲಿ ಬಲಿಚಕ್ರವರ್ತಿಯು ಸ್ವರ್ಗವನ್ನು ಜಯಿಸಿದುದು ವಾಮನಾವತಾರದ ಕಥೆ ಎಂಬ ಹದಿನೈದನೆಯ ಅಧ್ಯಾಯಕ್ಕೆ ಸ್ವಾಗತ. ಪರೀಕ್ಷಿತನು ಪ್ರಶ್ನಿಸುತ್ತಾನೆ, ಬಲೆ ಪದತ್ರಯಂ ಭೂಮಿ ಕಸ್ಯಾದ್ ಭರಿ ಹರಿರಯಾಚತ ಭೂತ್ವೇಶ್ವರ ಕೃಪಣ ಭೂತ್ವೇಶ್ವರ ಕೃಪಣ ವಲ್ಲಭ ವಲ್ಲಬ್ಧಾರ್ಥೋಪಿ ಬಬಂಧತಂ ಏತದ್ವೇದಿತುಮಿಚ್ಛಾಮೋ ಮಹತ್ ಕೌತೂಹಲಂ ಹಿನಃ ಯಜ್ಞೇಶ್ವರಸ್ಯ ಪೂರ್ಣಸ್ಯ ಬಂಧನಂ ಚಾಪ್ಯನಾಗಸಃ. ಪೂಜ್ಯರೇ, ಶ್ರೀಹರಿಯು ತಾನೇ ಎಲ್ಲರಿಗೂ ಸ್ವಾಮಿಯಾಗಿದ್ದಾನೆ. ಹೀಗಿದ್ದರೂ ಅವನು ದೀನನಂತೆ ಬಲಿಚಕ್ರವರ್ತಿಯಿಂದ ಮೂರು ಹೆಜ್ಜೆ ಭೂಮಿಯನ್ನು ಬೇಡಿದುದೇಕೆ? ಆಯಿತು, ಬೇಡಿ ಪಡೆದುಕೊಂಡ ಮೇಲೆ ಹರಿಯು ಬಲಿಯನ್ನು ಬಂಧಿಸಿದ್ದೇಕೆ? ಪರಿಪೂರ್ಣ ಸ್ವರೂಪನು ಯಜ್ಞ ಫಲದಾಯಕನೂ ಆದ ಭಗವಂತನು ಯಾಚಿಸಿದ್ದು ಮತ್ತು ನಿರಪರಾಧಿಯಾದ ಬಲಿಯನ್ನು ಬಂಧಿಸಿದ್ದು, ಈ ಎರಡು ನನಗೆ ಬಹಳ ಅಚ್ಚರಿಯನ್ನು ಉಂಟು ಮಾಡಿದೆ. ಇದು ಹೇಗೆ ಸಂಭವಿಸಿತು? ಇದನ್ನು ನಾವೆಲ್ಲರೂ ಕೇಳಲು ಬಯಸಿದ್ದೇವೆ. ಶ್ರೀ ಶುಕರು ಹೇಳುತ್ತಾರೆ, ಪರೀಕ್ಷಿತನೇ, ಇಂದ್ರನು ಬಲಿಯನ್ನು ಪರಾಜಯಗೊಳಿಸಿ ಅವನ ಐಶ್ವರ್ಯವೆಲ್ಲವನ್ನು ಕಿತ್ತುಕೊಂಡುದಲ್ಲದೆ ಅವನನ್ನು ಸಂಹರಿಸಿಯೂ ಬಿಟ್ಟನು. ಆದರೆ ಭೃಗುನಂದನರಾದ ಶುಕ್ರಾಚಾರ್ಯರು ಸಂಜೀವಿನಿ ವಿದ್ಯೆಯಿಂದ ಬಲಿಯನ್ನು ಬದುಕಿಸಿದರು. ಇದರಿಂದ ಶುಕ್ರಾಚಾರ್ಯರಿಗೆ ಅತ್ಯಂತ ಪ್ರಿಯ ಶಿಷ್ಯನಾಗಿ ಬಲಿಯು ತನ್ನಲ್ಲಿದ್ದ ಸರ್ವಸ್ವವನ್ನು ಅವರ ಪಾದ ಕಮಲಗಳಲ್ಲಿ ಸಮರ್ಪಿಸಿದನು. ತನು ಮನ ಧನಗಳಿಂದಲೂ ಗುರುಗಳ ಸೇವೆಯಲ್ಲಿಯೇ ನಿರತನಾಗಿರುತ್ತಾ ಭೃಗುವಂಶೀಯ ಬ್ರಾಹ್ಮಣರ ಸೇವೆಯನ್ನು ನಿಷ್ಠೆಯಿಂದ ಮಾಡುತ್ತಿದ್ದನು. ಬಲಿಯು ಮಾಡುತ್ತಿದ್ದ ಸೇವೆಯಿಂದ ಭಾರ್ಗವರು ಬಹಳ ಪ್ರಸನ್ನರಾದರು. ಸ್ವರ್ಗವನ್ನು ಗೆಲ್ಲಬೇಕೆಂಬ ಅಭಿಲಾಷೆಯಿಂದಿದ್ದ ಬಲಿಗೆ ಪ್ರಭಾವಶಾಲಿಗಳಾಗಿದ್ದ ಭಾರ್ಗವರು ಮಹಾಭಿಷೇಕದ ವಿಧಿಯಿಂದ ತ್ರೈಲೋಕ್ಯಾಧಿಪತ್ಯದ ಪೀಠದಲ್ಲಿ ಕುಳ್ಳಿರಿಸಿ ಪಟ್ಟಾಭಿಷೇಕವನ್ನು ಮಾಡಿದರು. ಬಳಿಕ ಅವರು ಬಲಿಚಕ್ರವರ್ತಿಯಿಂದ ವಿಶ್ವಜಿತ್ ಎಂಬ ಯಜ್ಞವನ್ನು ಮಾಡಿಸಿದರು. ಪೂರ್ಣಾಹುತಿಯಾದ ನಂತರ ಸಮಿತ್ತು ಆಜ್ ಸಮಿತ್ತು ಚರು ಆಜ್ಯ ಮುಂತಾದವುಗಳ ಹವಿಸ್ಸುಗಳಿಂದ ಜಾಜ್ವಲ್ಯಮಾನವಾಗಿದ್ದ ಯಜ್ಞೇಶ್ವರನ ಮಧ್ಯಭಾಗದಿಂದ ಇಂದ್ರನ ಕುದುರೆಗಳಂತೆ ಹಸಿರು ಬಣ್ಣವುಳ್ಳ ಕುದುರೆಗಳಿಂದಲೂ ಸಿಂಹದ ಚಿಹ್ನೆಯಿಂದ ವಿರಾಜಿಸುತ್ತಿದ್ದ ಧ್ವಜದಿಂದಲೂ ಕೂಡಿ ಚಿನ್ನದ ಪರಿಕರಗಳಿಂದ ಸಮಲಂಕೃತವಾಗಿದ್ದ ರಥವು ಹೊರಬಂದಿತು. ದಿವ್ಯವಾದ ಸುವರ್ಣಭೂಷಿತವಾದ ಧನುಸ್ಸು, ಅಕ್ಷಯವಾದ ಬತ್ತಳಿಕೆಗಳು, ದಿವ್ಯವಾದ ಕವಚವು ಯಜ್ಞೇಶ್ವರನಿಂದಲೇ ಹೊರಬಂದವು. ಬಳಿಕ ಬ್ರಹ್ಮನು ಬಾಡದೇ ಇರುವ ಕಮಲದ ಮಾಲೆಯನ್ನು, ಶುಕ್ರಾಚಾರ್ಯರು ಶಂಖವನ್ನು ಆತನಿಗೆ ಅನುಗ್ರಹಿಸಿಕೊಟ್ಟರು. ಹೀಗೆ ಬಲಿಯು ಯುದ್ಧದ ಸಾಮಗ್ರಿಗಳೆಲ್ಲವನ್ನು ಬ್ರಾಹ್ಮಣರ ಅನುಗ್ರಹದಿಂದ ಪಡೆದುಕೊಂಡು ಅವರಿಂದ ಸ್ವಸ್ತಿವಾಚನವನ್ನು ಮಾಡಿಸಿಕೊಂಡು ಅವರಿಗೆ ಭಕ್ತಿಪೂರ್ವಕವಾಗಿ ಪ್ರದಕ್ಷಿಣ ನಮಸ್ಕಾರಾದಿಗಳನ್ನು ಮಾಡಿ ಅಜ್ಜನಾದ ಪ್ರಹ್ಲಾದನಿಂದಲೂ ದಿಗ್ವಿಜಯಕ್ಕೆ ಅನುಮತಿಯನ್ನು ಪಡೆದು ಅವನಿಗೂ ನಮಸ್ಕರಿಸಿದನು. ಬಳಿಕ ಮಹಾರಥನಾದ ಬಲಿಚಕ್ರವರ್ತಿಯು ಬ್ರಹ್ಮನು ಅನುಗ್ರಹಿಸಿಕೊಟ್ಟಿದ್ದ ಬಾಡದಿರುವ ಕಮಲದ ಮಾಲೆಯನ್ನು ಧರಿಸಿ ಭೃಗುವಂಶೀಯ ಬ್ರಾಹ್ಮಣರಿಂದ ಕೊಡಲ್ಪಟ್ಟಿದ್ದ ದಿವ್ಯವಾದ ರಥವನ್ನೇರಿ ಧನುಸ್ಸನ್ನು ಹಿಡಿದು ಕತ್ತಿಯನ್ನು ಸೊಂಟಕ್ಕೆ ಬಿಗಿದು ಬರಿದಾಗದ ಬತ್ತಳಿಕೆಗಳನ್ನು ಬೆನ್ನಿಗೆ ಕಟ್ಟಿಕೊಂಡನು. ಸುವರ್ಣಮಯವಾದ ಭುಜಕೀರ್ತಿಗಳಿಂದ ಪ್ರಕಾಶಮಾನವಾಗಿ ಕಾಣುತ್ತಿದ್ದ ತೋಳುಗಳಿಂದ ಕಂಗೊಳಿಸುತ್ತಾ ಹೊಳೆಯುತ್ತಿರುವ ಮಕರಾಕಾರದ ಕುಂಡಲಗಳನ್ನು ಧರಿಸಿದ್ದ ಬಲಿಯು ರಥಾರೂಢನಾಗಿ ವೇದಿಯಲ್ಲಿರುವ ಯಜ್ಞೇಶ್ವರನಂತೆಯೇ ಪ್ರಕಾಶಿಸಿದನು. ಕಣ್ಣುಗಳಿಂದಲೇ ಆಕಾಶವನ್ನು ಕುಡಿಯುತ್ತಿರುವನೋ ಎಂಬಂತೆಯೂ ದಿಕ್ಕುಗಳನ್ನು ಸುಟ್ಟು ಹಾಕುತ್ತಿರುವನೋ ಎಂಬಂತೆಯೂ ಕಾಣುತ್ತಿದ್ದ ತನಗೆ ಸಮಾನವಾದ ಐಶ್ವರ್ಯ ಬಲ ಸಂಪತ್ತುಗಳಿಂದ ಕೂಡಿದ್ದ ದೈತ್ಯ ನಾಯಕರಿಂದ ಸುತ್ತುವರಿಯಲ್ಪಟ್ಟ ಬಲಿಚಕ್ರವರ್ತಿಯು ದಂಡಯಾತ್ರೆಗೆ ಹೊರಟನು. ರಾಕ್ಷಸರ ದೊಡ್ಡದಾದ ಸೈನ್ಯದೊಡನೆ ಪ್ರಭುವಾದ ಬಲಿಯು ಭೂಮ್ಯಾಕಾಶಗಳನ್ನು ನಡುಗಿಸುತ್ತಿರುವನೋ ಎಂಬಂತೆ ಗರ್ಜನೆ ಮಾಡುತ್ತಾ ಸಂಪತ್ ಸಮೃದ್ಧವಾದ ಅಮರಾವತಿಗೆ ಹೊರಟನು. ಆ ಅಮರಾವತಿಯು ಕಾಂತಿಯುಕ್ತವಾದ ನಂದನವನವೇ ಮೊದಲಾದ ಉದ್ಯಾನವನಗಳಿಂದಲೂ ಉಪವನಗಳಿಂದಲೂ ಪರಿಶೋಭಿಸುತ್ತಿದ್ದಿತು. ಆ ಉದ್ಯಾನವನಗಳು ಮತ್ತು ಉಪವನಗಳು ಚಿಲಿಪಿಲಿಗುಟ್ಟುತ್ತಿದ್ದ ಪಕ್ಷಿಗಳ ಜೋಡಿಗಳಿಂದಲೂ ಸಂಗೀತದಂತೆ ಧ್ವನಿ ಮಾಡುತ್ತಿರುವ ಮಕರಂದವನ್ನು ಕುಡಿದು ಮತ್ತೇರಿದ ದುಂಬಿಗಳಿಂದಲೂ ಚಿಗುರು ಹೂವು ಮತ್ತು ಹಣ್ಣುಗಳ ಭಾರದಿಂದ ಬಗ್ಗಿರುವ ಕೊಂಬೆಗಳಿಂದ ಕೂಡಿದ ಕಲ್ಪವೃಕ್ಷಗಳಿಂದಲೂ ಶೋಭಾಯಮಾನವಾಗಿ ಕಾಣುತ್ತಿದ್ದವು. ಅಲ್ಲಿದ್ದ ಸರೋವರಗಳು ಹಂಸ, ಸಾರಸ, ಚಕ್ರವಾಕ, ಕಾರಂಡವ ಇವೇ ಮೊದಲಾದ ಪಕ್ಷಿಗಳಿಂದ ತುಂಬಿದ್ದವು. ಆ ಸರೋವರಗಳಲ್ಲಿ ದೇವತೆಗಳಿಂದ ಸಮ್ಮಾನಿತರಾದ ದೇವಾಂಗನೆಯರು ಜಲಕ್ರೀಡೆಯಾಡುತ್ತಿದ್ದರು. ಜ್ಯೋತಿರ್ಮಯವಾದ ಆಕಾಶಗಂಗೆಯು ಅಮರಾವತಿಯ ಅಗಲಿನಂತೆ ಅದರ ನಾಲ್ಕು ದಿಕ್ಕುಗಳನ್ನು ಆವರಿಸಿ ಪ್ರವಹಿಸುತ್ತಿದ್ದಿತು. ಅಮರಾವತಿಯ ಸುತ್ತಲೂ ಎತ್ತರವಾದ ಬೆಂಕಿಯಂತೆ ಜಾಜ್ವಲ್ಯಮಾನವಾಗಿದ್ದ ಉಪ್ಪರಿಗೆಯಿಂದ ಕೂಡಿದ ಸುವರ್ಣಮಯವಾದ ಪ್ರಾಕಾರವಿದ್ದಿತು. ಆ ಪ್ರಾಕಾರದ ಸುತ್ತಲೂ ಚಿನ್ನದ ಪಟ್ಟಿಯಿಂದ ಕೂಡಿರುವ ಕವಾಟಗಳಿಂದಲೂ ಸ್ಫಟಿಕಮಯವಾದ ಗುಮ್ಮಟಗಳನ್ನು ಹೊಂದಿರುವ ಹೆಬ್ಬಾಗಿಲುಗಳಿಂದಲೂ ಅಮರಾವತಿಯು ಪರಿಶೋಭಿಸುತ್ತಿದ್ದಿತು. ಅಲ್ಲಿದ್ದ ರಾಜಮಾರ್ಗಗಳು ಚೆನ್ನಾಗಿ ವಿಂಗಡಿಸಲ್ಪಟ್ಟಿದ್ದವು. ವಿಶ್ವಕರ್ಮನಿಂದಲೇ ನಿರ್ಮಿಸಲ್ಪಟ್ಟಿದ್ದ ಸಭಾಭವನಗಳಿಂದಲೂ ಚೌಕಗಳಿಂದಲೂ ದೊಡ್ಡ ದೊಡ್ಡ ಬೀದಿಗಳಿಂದಲೂ ಅಮರಾವತಿಯು ಶೋಭಿಸುತ್ತಿದ್ದಿತು. ಹತ್ತು ಕೋಟಿ ವಿಮಾನಗಳು ಅಮರಾವತಿಯನ್ನು ಅಲಂಕರಿಸಿದ್ದವು. ರತ್ನ ಖಚಿತವಾದ ವಜ್ರ ಹವಳಗಳಿಂದ ಚಂದವಾಗಿ ಮಾಡಲ್ಪಟ್ಟಿದ್ದ ಜಗುಲಿಗಳು ಅಮರಾವತಿಯ ನಾಲ್ಕು ಮಾರ್ಗಗಳು ಸೇರುವ ಶೋಕ ಚೌಕಗಳಲ್ಲಿ ಶೋಭಿಸುತ್ತಿದ್ದವು. ಅಂತಹ ಅಮರಾವತಿಯನ್ನು ದೈತ್ಯ ಸಮೇತನಾದ ಬಲಿಯು ನೋಡಿದನು. ಶಾಶ್ವತವಾದ ರೂಪ ಲಾವಣ್ಯವುಳ್ಳ ನಿತ್ಯ ಯುವತಿಯರಾದ ನಿರ್ಮಲವಾದ ವಸ್ತ್ರಗಳನ್ನು ಧರಿಸಿದ್ದ ರೂಪವತಿಯರಾದ ಅಮರಾವತಿಯ ನಾರಿಯರು ಜ್ವಾಲೆಗಳಿಂದ ಕೂಡಿದ ಅಗ್ನಿಯೋಪಾದಿಯಲ್ಲಿ ರಾರಾಜಿಸುತ್ತಿದ್ದರು. ದೇವಸ್ತ್ರೀಯರ ಮುಡಿಯಿಂದ ಕೆಳಗೆ ಬಿದ್ದ ನೂತನವಾದ ಸೌಗಂಧಿಕಾ ಪುಷ್ಪಗಳ ಸುರಭಿಯನ್ನು ಹೊತ್ತು ವಾಯುದೇವನು ಎಲ್ಲ ಮಾರ್ಗಗಳಲ್ಲಿಯೂ ಬೀಸುತ್ತಿದ್ದನು.
ಅಮರಾವತಿಯ ವಾತಾವರಣವು ಸುಗಂಧಮಯವಾಗಿದ್ದಿತು. ಮಹಾಸೌಧಗಳಲ್ಲಿದ್ದ ಸುವರ್ಣಮಯವಾದ ಕೀಟಿ ಕಿಟಕಿಗಳಿಂದ ಹೊರಬರುತ್ತಿದ್ದ ಅಗರು ವಾಸನೆಯಿಂದ ಕೂಡಿದ ಬಿಳಿಯ ಹೊಗೆಯಿಂದ ಸಮಾವೃತವಾದ ಮಾರ್ಗಗಳಲ್ಲಿ ಅಪ್ಸರ ಸ್ತ್ರೀಯರು ಸಂಚರಿಸುತ್ತಿದ್ದರು. ಮುತ್ತಿನ ಛಾವಣಿಗಳಿಂದಲೂ ರತ್ನ ಖಚಿತವಾದ ಚಿನ್ನದ ಧ್ವಜಗಳಿಂದಲೂ ಸೌಧಗಳ ಎತ್ತರವಾದ ಭಾಗಗಳಲ್ಲಿ ಹಾರಾಡುತ್ತಿದ್ದ ನಾನಾ ವಿಧವಾದ ಪತಾಕೆಗಳಿಂದಲೂ ಸಮಾವೃತವಾಗಿದ್ದ ನವಿಲು, ಪಾರಿವಾಳ ಮತ್ತು ದುಂಬಿಗಳಿಂದ ಶಬ್ದಾಯಮಾನವಾಗಿದ್ದ ದೇವತೆಗಳ ಇಂಪಾದ ಸಂಗೀತದಿಂದ ಮಂಗಳಮಯವಾಗಿದ್ದ ಅಮರಾವತಿಯನ್ನು ಬಲಿಯು ನೋಡಿದನು. ಮೃದಂಗ, ಶಂಖ, ಆನಕ, ದುಂದುಭಿ ಇವೇ ಮೊದಲಾದ ವಾದ್ಯಗಳ ಧ್ವನಿಯಿಂದಲೂ ತಾಳ ಮದ್ದಲೆಗಳಿಂದ ಕೂಡಿದ ವೇಣು ವೇಣು ವೀಣಾ ನಿನಾದಗಳಿಂದಲೂ ಪಕ್ಕವಾದ್ಯಗಳಿಂದ ಕೂಡಿದ ನಾಟ್ಯದಿಂದಲೂ ಗಂಧರ್ವರ ದಿವ್ಯ ಗಾನದಿಂದಲೂ ಹೃನ್ಮನಗಳಿಗೆ ಆನಂದವನ್ನು ಉಂಟು ಮಾಡುತ್ತಿದ್ದ ಅಮರಾವತಿಯು ತನ್ನ ಕಾಂತಿಯಿಂದ ಕಾ ಕಾಂತಿಯ ಅಧಿದೇವತೆಯನ್ನು ಧಿಕ್ಕರಿಸುತ್ತಿದೆಯೋ ಎಂಬಂತೆ ಕಾಣುತ್ತಿದ್ದಿತು. ಅಂತಹ ಅಮರಾವತಿಯನ್ನು ಬಲಿಯು ನೋಡಿದನು. ಯಾನ್ನ ವೃಜ್ಯಂತ್ಯ ಧರ್ಮಿಷ್ಠ ಖಲಾ ಭೂತದ್ರುಹಶಠಾಹ ಮಾನಿನ ಕಾಮಿನೋ ಲುಬ್ಧ ಏಬಿರ್ಹೀನ ವೃಜಂತಿಯತ್. ಯಾವ ಪಟ್ಟಣವನ್ನು ಅಧರ್ಮಿಷ್ಠರಾಗಲಿ, ಪ್ರಾಣಿ ಹಿಂಸಕರಾಗಲಿ, ಧರ್ಮದ್ರೋಹಿಗಳಾಗಲಿ, ದುರಭಿಮಾನಿಗಳಾಗಲಿ, ಕಾಮುಕರಾಗಲಿ, ಜಿಪುಣರಾಗಲಿ ಪ್ರವೇಶಿಸಲಾರರೋ ಮತ್ತು ಇಂತಹ ಆರು ದುರ್ಗುಣಗಳಿಂದ ವಿಹೀನರಾದವರು ಮಾತ್ರವೇ ಸುಖವಾಗಿ ಪ್ರವೇಶಿಸುವರೋ ಅಂತಹ ಪುಣ್ಯತಮವಾದ ಅಮರಾವತಿಯನ್ನು ಬಲಿಯು ನೋಡಿದನು. ಬಳಿಕ ಮುಖ್ಯ ಸೇನಾ ನಾಯಕನಾದ ಬಲಿಯು ತನ್ನ ಸೈನ್ಯದ ಮೂಲಕವಾಗಿ ಹೊರಗಿನಿಂದ ದೇವತೆಗಳ ರಾಜಧಾನಿಯಾದ ಆ ಅಮರಾವತಿಯನ್ನು ಆಕ್ರಮಿಸಿದನು ಮತ್ತು ದೇವ ದೇವತಾ ಸ್ತ್ರೀಯರಿಗೆ ಭಯವನ್ನುಂಟು ಮಾಡುವ ಆಚಾರ್ಯರಿಂದ ಕೊಡಲ್ಪಟ್ಟಿದ್ದ ಶಂಖವನ್ನು ಗಟ್ಟಿಯಾಗಿ ಊದಿದನು. ಬಲಿಯ ಪ್ರಯತ್ನವು ಪ್ರಬಲವಾಗಿರುವುದೆಂದು ತಿಳಿದು ಇಂದ್ರನು ತನ್ನ ಎಲ್ಲ ದೇವತಾ ದೇವಗಣಗಳಿಂದಲೂ ಕೂಡಿಕೊಂಡು ದೇವಗುರುವಾದ ಬೃಹಸ್ಪತಿಯ ಬಳಿಗೆ ಹೋಗಿ ಹೇಳಿದನೆ ಹೇಳುತ್ತಾನೆ, ಪೂಜ್ಯರೇ, ಹಿಂದಿನ ವೈರಿಯಾದ ಬಲಿಯು ಈಗಿನ ಪ್ರಯತ್ನವು ಅಗಾಧವಾದುದೆಂದು ಈ ಪ್ರಯತ್ನವು ನಮ್ಮಿಂದ ತಡೆಯಲು ಸಾಧ್ಯವಾಗದೆಂದು ಭಾವಿಸುತ್ತೇನೆ. ದೇವಗುರುವೇ, ಇವನು ಯಾವನ ತೇಜಸ್ಸಿನಿಂದಾಗಿ ನಮ್ಮನ್ನು ಎದುರಿಸುವಷ್ಟು ಬಲಶಾಲಿಯಾಗಿ ಬಂದಿದ್ದಾನೆ. ಮುಖದಿಂದ ಈ ಜಗತ್ತನ್ನು ಕುಡಿದು ಬಿಡುವನೋ ಎಂಬಂತೆಯೋ, ಹತ್ತು ದಿಕ್ಕುಗಳನ್ನು ಕಟವಾಯಿಯಿಂದ ನೆಕ್ಕುತ್ತಿರುವನೋ ಎಂಬಂತೆಯೋ, ಕಣ್ಣುಗಳಿಂದ ದಿಕ್ಕುಗಳನ್ನು ಸುಟ್ಟು ಭಸ್ಮ ಮಾಡುತ್ತಿರುವನೋ ಎಂಬಂತೆಯೋ ಕಾಣುತ್ತಿರುವ ಪ್ರಳಯಾಗ್ನಿಗೆ ಸಮಾನನಾಗಿರುವ ಇವನನ್ನು ಎದುರಿಸಲು ಯಾವನು ಯಾವ ಕಾರಣದಿಂದಲೂ ಸಮರ್ಥನಲ್ಲ. ನನ್ನ ಶತ್ರುವಾದ ಈ ಬಲಿಗೆ ನಾನೂ ಕೂಡ ಎದುರಿಸಲಾರದಷ್ಟು ಪರಾಕ್ರಮವು ಎಲ್ಲಿಂದ ಬಂದಿತು? ಹೇಗೆ ಬಂದಿತು? ಯಾವುದರಿಂದ ಇವನಿಗೆ ಇಂತಹ ಇಂದ್ರಿಯ ಶಕ್ತಿಯೋ, ಮನಃಶಕ್ತಿಯೋ, ದೇಹಶಕ್ತಿಯೋ, ತೇಜಸ್ಸು ಮತ್ತು ಈ ಸಮರೋದ್ಯಮಕ್ಕೆ ಪ್ರೇರಣೆಯು ಲಭಿಸಿದವೋ ಎಂಬುದನ್ನು ದಯಮಾಡಿ ಹೇಳಿರಿ.
ದೇವಗುರುವಾದ ಬೃಹಸ್ಪತಿಗಳು ಹೇಳುತ್ತಾರೆ, ಇಂದ್ರ, ನಿನ್ನ ಈ ಶತ್ರುವಿನ ಸರ್ವತೋಮುಖವಾದ ಅಭಿವೃದ್ಧಿಗೆ ಕಾರಣವನ್ನು ನಾನು ಬಲ್ಲೆನು. ವೇದಾಧ್ಯಯನ ಸಂಪನ್ನರಾದ ಇವನ ಗುರುಗಳು ಭಾರ್ಗವ ಬ್ರಾಹ್ಮಣರು ಇವನಲ್ಲಿ ತೇಜಸ್ಸನ್ನು ತುಂಬಿಸಿ ಕಳುಹಿಸಿದ್ದಾರೆ. ಸರ್ವೇಶ್ವರನಾದ ಶ್ರೀಹರಿಯೊಬ್ಬನನ್ನು ಬಿಟ್ಟು ನಿನ್ನಂತಹವನಾಗಲಿ ನೀನೇ ಆಗಲಿ ಬಲಿಯ ಬಳಿಗೆ ಹೋಗಿ ಅವನ ಮುಂದೆ ಕ್ಷಣಕಾಲವಾದರೂ ನಿಲ್ಲಲು ಸಮರ್ಥರಾಗುವುದಿಲ್ಲ. ನಿಮ್ಮ ಶತ್ರುವಿಗೆ ವಿನಾಶಕಾಲವು ಯಾವಾಗ ಪ್ರಾಪ್ತವಾಗುವುದು ಎಂಬುದನ್ನು ನಿರೀಕ್ಷಿಸುತ್ತಾ ನೀವೆಲ್ಲರೂ ಈಗಲೇ ನಿಮ್ಮ ನಿಲಯವಾದ ಈ ಸ್ವರ್ಗಲೋಕವನ್ನು ಬಿಟ್ಟು ದೂರ ಹೊರಟು ಹೋಗಿರಿ. ಈಗ ಬ್ರಾಹ್ಮಣರ ಬಲದಿಂದ ವೃದ್ಧಿ ಹೊಂದುತ್ತಿರುವ ಮತ್ತು ಅತಿಶಯ ಪರಾಕ್ರಮನಾಗಿರುವ ಇವನು ಅಂತಹ ಬ್ರಾಹ್ಮಣರನ್ನು ಅವಮಾನಗೊಳಿಸುವುದರಿಂದಲೇ ಸಮಸ್ತವಾದ ಐಶ್ವರ್ಯದೊಡನೆಯೂ ವಿನಾಶ ಹೊಂದುತ್ತಾನೆ. ಆಚಾರ್ಯ ಬೃಹಸ್ಪತಿಗಳು ದೇವತೆಗಳ ಸ್ವಾರ್ಥ ಪರಮಾರ್ಥಗಳೆರಡನ್ನೂ ತಿಳಿದವರಾಗಿದ್ದರು. ಅವರು ಹೀಗೆ ಸಲಹೆಯನ್ನು ನೀಡಿದೊಡನೆಯೇ ದೇವತೆಗಳು ತಮ್ಮ ತಮಗೆ ಅನುಕೂಲವಾದ ರೂಪಗಳನ್ನು ಧರಿಸಿ ಸ್ವರ್ಗ ಸ್ವರ್ಗವನ್ನು ಬಿಟ್ಟು ಹೊರಟು ಹೋದರು. ಹೀಗೆ ದೇವತೆಗಳೆಲ್ಲರೂ ಕಣ್ಮರೆಯಾಗಲು ವಿರೋಚನನ ಮಗನಾದ ಬಲಿಯು ದೇವತೆಗಳ ರಾಜಧಾನಿಯಾದ ಅಮರಾವತಿಯಲ್ಲಿ ನೆಲೆಸಿ ಮೂರು ಲೋಕಗಳನ್ನು ವಶಪಡಿಸಿಕೊಂಡು ಆಳತೊಡಗಿದನು. ಶಿಷ್ಯನ ವಿಷಯದಲ್ಲಿ ಅತ್ಯಂತ ವಾತ್ಸಲ್ಯದಿಂದ ಕೂಡಿದ್ದ ಶುಕ್ರಾಚಾರ್ಯರೇ ಮೊದಲಾದ ಭೃಗುವಂಶೀಯ ಬ್ರಾಹ್ಮಣರು ತಮ್ಮ ಶಿಷ್ಯನಾದ ಅವನಿಂದ ನೂರು ಅಶ್ವಮೇಧ ಯಾಗಗಳನ್ನು ಮಾಡಿಸಿದರು. ಬಳಿಕ ಆ ಯಜ್ಞಗಳ ಮಹಿಮೆಯಿಂದ ಬಲಿಯ ಕೀರ್ತಿ ಕೌಮುದಿಯು ಮೂರು ಲೋಕಗಳನ್ನು ಆಕ್ರಮಿಸಿ ದಶ ದಿಕ್ಕುಗಳಲ್ಲಿಯೂ ಪ್ರಸರಿಸಿತು. ನಕ್ಷತ್ರಗಳ ರಾಜನಾದ ಚಂದ್ರನಂತೆ ದೈತ್ಯ ರಾಜನಾದ ಬಲಿಯು ಬಹಳವಾಗಿ ಪ್ರಕಾಶಿಸಿದನು. ದೇವತಾ ಸ್ವರೂಪರಾದ ಬ್ರಾಹ್ಮಣರ ಕೃಪಾಶ್ರಯದಿಂದ ಲಭಿಸಿದ ಸಂಪತ್ ಸಮೃದ್ಧವಾದ ರಾಜ್ಯಲಕ್ಷ್ಮಿಯನ್ನು ಮಹಾತ್ಮನಾದ ಬಲಿಯು ಉಪಭೋಗಿಸುತ್ತಾ ತಾನು ಕೃತಕೃತ್ಯನಾದೆನೆಂದು ಭಾವಿಸಿಕೊಂಡನು ಎಂಬಲ್ಲಿಗೆ ಮಹಾಪುರಾಣವು ಪಾರಮಹಂಸ ಸಂಹಿತೆಯೂ ಆಗಿರುವ ಶ್ರೀಮದ್ ಭಾಗವತದಲ್ಲಿ ಅಷ್ಟಮ ಸ್ಕಂದದ ಹದಿನೈದನೆಯ ಅಧ್ಯಾಯವು ಮುಗಿಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.